ಇನ್ನು ಪೊಲೀಸ್ ಆಯುಕ್ತರಾಗಿದ್ದ ದಯಾನಂದ್ ಅಮಾನತು ಆದೇಶಕ್ಕೆ ಕಿಡಿಕಾರಿದ್ದಾರೆ ಸರ್ಕಾರದ ವಿರುದ್ಧ ಮಾಜಿ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಅವರು. ಇದು ಕರ್ನಾಟಕ ಪೊಲೀಸ್ ಇತಿಹಾಸದಲ್ಲೇ ಅತ್ಯಂತ ಕರಾಳ ದಿನ. ಸತ್ಯ ಹೇಳಿದ್ದಕ್ಕೆ ಇಂದು ರಾಜ್ಯ ಸರ್ಕಾರ ಒಳ್ಳೆಯ ಬಹುಮಾನ ಕೊಟ್ಟಿದೆ. ಬಿ ದಯಾನಂದ್ ಹಾಗೂ ಅವರ ತಂಡ ಇಡೀ ರಾತ್ರಿ ಶ್ರಮಿಸಿ ಶ್ರಮಿಸಿದ್ರು. ಉಪಮುಖ್ಯಮಂತ್ರಿ D C M D K Shivakumar ಅವರೇ ಪ್ರಮುಖ ಅಪರಾಧಿ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರು. ಇದು ರಾಜ್ಯದ ಜನತೆ ಸೇರಿ ಎಲ್ಲರಿಗೂ ತಿಳಿದಿದೆ. ಪ್ರಮುಖ ಆರೋಪಿ ಯಾರು? D C M D K Shivakumar ಅವರು. ಯಾವುದೇ ಸಿಎಂ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಯಾವುದೇ ಸಿಎಂ ಇಷ್ಟು ಅಸಹಾಯಕ ಹೇಡಿ ಭಯಭೀತರಾಗಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ತನ್ನ ಕೈಗಳ ಮೇಲೆ ರಕ್ತವನ್ನ ಮೆತ್ತಿಕೊಂಡಿದೆ. ಭಾಸ್ಕರ್ ರಾವ್ ಅವರ ಟ್ವೀಟ್ ಇದು. ಭಾಸ್ಕರ್ ರಾವ್ ಅವರು ಕೂಡ ಈ ಹಿಂದೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿದ್ದರು, ಕೆಲಸವನ್ನ ಮಾಡಿದರು. ಅದಾದ ನಂತರ ನಿವೃತ್ತಿ ಪಡೆದರು. ಭಾಸ್ಕರ್ ರಾವ್ ಅವರ ಆದ ನಂತರ ಕಮಲ್ ಪಂತ್ ಅವರು ಬಂದರು. ಕಮಲ್ ಪಂತ್ ಅವರ ಅವಧಿ ಬಳಿಕ ಬಿ ದಯಾನಂದ್ ಅವರು ಬಂದಿದ್ದರು. ಬಿ ದಯಾನಂದ್ ಅವರ ಅವಧಿ ಮುಗಿದ್ರು ಕೂಡ ಅವರನ್ನು ಮುಂದುವರಿಸ್ತಾ ಇದ್ದರು. ಕಾರಣ, ಅವರು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದರು. ಇದರ ನಡುವೆ ಮೊನ್ನೆ ನಡೆದಂತಹ ಘಟನೆಗೆ ಸಂಬಂಧಪಟ್ಟಂತೆ, ಅಂದರೆ ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದಾರಲ್ಲ, ಈ ಘಟನೆಗೆ ಸಂಬಂಧಪಟ್ಟಂತೆ ಸಿ ಎಂ ಸಿದ್ದರಾಮಯ್ಯನವರು ಬಿ ದಯಾನಂದ್ ಸೇರಿದಂತೆ ಐದು ಮಂದಿ ಅಧಿಕಾರಿಗಳನ್ನು ಅಮಾನತು ಮಾಡಿದರು. ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಈಗ ಭಾಸ್ಕರ್ ರಾವ್ ಅವರು ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನು ಪ್ರಕರಣ ಸಂಬಂಧ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ. ಆರ್ ಸಿ ಬಿಯ ನಿಖಿಲ್ ಸೋಸ್ಲೆ, ಡಿಎನ್ಎ ಸಂಸ್ಥೆಯ ಸುನಿಲ್ ಮ್ಯಾಥ್ಯೂ, ಡಿಎನ್ಎ ಸಂಸ್ಥೆಯ ಕಿರಣ್ ಸೇರಿ ಮತ್ತೊಬ್ಬ ಸಿಬ್ಬಂದಿಯ ಬಂಧನವಾಗಿದೆ. ಏರ್ಪೋರ್ಟ್ನಲ್ಲಿಯೇ ನಿಖಿಲ್ ಅವರನ್ನ ಬಂಧಿಸಿದ್ದಾರೆ ಪೊಲೀಸರು. ಕೆಎಸ್ಸಿಯ ಕೆಲ ಪದಾಧಿಕಾರಿಗಳ ಮನೆಯ ಮೇಲೂ ಕೂಡ ರೇಡ್ ಮಾಡುವ ಸಾಧ್ಯತೆ ಇದೆಯಂತೆ. ನೋಡಿ, ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಪೊಲೀಸರು ಈಗಾಗಲೇ ತನಿಖೆಯನ್ನು ನಡೆಸ್ತಾ ಇದ್ರು. ಮತ್ತೊಂದು ಕಡೆ ಈಗ ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸಿಬ್ಬಂದಿ ನಿಖಿಲ್ ಈತನನ್ನು ಬಂಧಿಸಲಾಗಿದೆ. ಇದರ ಜೊತೆಗೆ ಡಿ ಎನ್ ಎ ಸಂಸ್ಥೆ ಇತ್ತಲ್ವಾ, ಸುನಿಲ್ ಮ್ಯಾಥ್ಯೂ ಸೇರಿದಂತೆ ಕಿರಣ್ ಮತ್ತೊಬ್ಬ ಸಿಬ್ಬಂದಿಯನ್ನು ಏರ್ಪೋರ್ಟ್ನಲ್ಲಿ ಬಂಧಿಸಿದ್ದಾರಂತೆ. ಅಂದರೆ ಈವೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ಇದ್ದಂಥ ಗೊಂದಲಗಳಿಂದಲೇ ಈ ರೀತಿ ಆಯಿತು. ಜೊತೆಗೆ ಪೊಲೀಸರು ಕೂಡ ಹೇಳ್ತಾ ಇರುವಂಥದ್ದು, ಇವರ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಇವರು ಅನುಮತಿಯನ್ನು ಪಡೆಯದೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು, ಪೂರ್ವ ಸಿದ್ಧತೆ ಮಾಡಿಕೊಂಡಿರಲಿಲ್ಲ ಅನ್ನುವ ಆರೋಪ. ಕೆ ಎಸ್ ಸಿ ಎ ಕೂಡ ಸಿದ್ಧತೆ ಇರಲಿಲ್ಲ, ಸಿದ್ಧತೆಯನ್ನು ಮಾಡಿಕೊಳ್ಳದೆ ಗೊಂದಲಗಳನ್ನು ಮಾಡಿಕೊಂಡು ಈ ಎಡವಟ್ಟಿಗೆ ಕಾರಣವಾಗಿದೆ ಅನ್ನುವ ಆರೋಪ. ಹೀಗಾಗಿ ಇವರನ್ನು ಅರೆಸ್ಟ್ ಮಾಡಲಾಗಿದೆ.